75 ದಿನಗಳನ್ನು ಯಶಸ್ವಿಯಾಗಿ ಪೂರೈಸಿ ಮುನ್ನುಗ್ಗುತ್ತಿರುವ ಕನ್ನಡ ಬಿಗ್ ಬಾಸ್ ಸೀಸನ್ 11ರ 11ನೇ ವಾರ ಎಲ್ರಿಗೂ ಕೂಡ ಶಾಕ್ ಎಂಬಂತೆ ಶಿಶಿರ್ ದೊಡ್ಡ ಮನೆಯಿಂದ ಎಲಿಮಿನೇಟ್ ಆಗಿ ಆಚೆ ಬಂದಿದ್ದಾರೆ. ಆದರೆ ಮತ್ತೊಂದು ಬಿಗ್ ಶಾಕಿಂಗ್ ವಿಚಾರ ಏನಪ್ಪಾ ಅಂದರೆ, ಮನೆಯ ಕ್ಯಾಪ್ಟನ್ ಆಗಿ ನಾಮಿನೇಟ್ ಆಗದ ಗೋಲ್ಡ್ ಸುರೇಶ್ ಅವರು ಕೂಡ ಆಚೆ ಬಂದರು. ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ, ಗೋಲ್ಡ್ ಸುರೇಶ್ ಅವರು ತುರ್ತಾಗಿ ಮನೆಯಿಂದ ಆಚೆ ಬರಬೇಕು, ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಹೆಚ್ಚಾಗಿ ಅವರ ಮನೆಗೆ ಬೇಕಾಗಿದೆ, ಹಾಗಾಗಿ ನೀವು ಆದಷ್ಟು ಬೇಗ ನಿಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ಮನೆಯಿಂದ ಹೊರಗಡೆ ಬನ್ನಿ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿದ್ರು. ಅದಾದಮೇಲೆ ಗೋಲ್ಡ್ ಸುರೇಶ್ ಮನೆಯಿಂದ ಆಚೆ ಬರ್ತಾರೆ. ಆದರೆ ಯಾವ ಕಾರಣ ಅನ್ನೋದೇ ಗೊತ್ತಾಗೋದಿಲ್ಲ. ತುರ್ತು ಪರಿಸ್ಥಿತಿ ಅಂತ ಅನೌನ್ಸ್ ಮಾಡಿದಂತಹ ಸಂದರ್ಭದಲ್ಲಿ ಹೊರಗಡೆ ಸಾಕಷ್ಟು ವಿಚಾರಗಳು ಕೂಡ ಹರಿದಾಡ್ತು. ಅದರಲ್ಲೂ ಗೋಲ್ಡ್ ಸುರೇಶ್ ಅವರ ತಂದೆ ವಿಚಾರವಾಗಿ ಒಂದಷ್ಟು ಸುದ್ದಿಗಳು ಹರಿದಾಡಿತ್ತು. ಗೋಲ್ಡ್ ಸುರೇಶ್ ಅವರ ತಂದೆ ನಿಧನರಾಗಿದ್ದಾರೆ, ಹಾಗಾಗಿ ಅವರನ್ನ ಹೊರಗಡೆ ಕರೆಸಿಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಅವರ ತಂದೆ ಆರೋಗ್ಯವಾಗಿದ್ದು ಯಾವುದೇ ರೀತಿಯ ಸಮಸ್ಯೆಯೂ ಕೂಡ ಇಲ್ಲ. ಖುದ್ದು ಗೋಲ್ಡ್ ಸುರೇಶ್ ಅವರ ತಂದೆನೇ ಇದರ ಬಗ್ಗೆ ಮಾಹಿತಿಯನ್ನ ಅನೇಕ ಸುದ್ದಿವಾಹಿನಿಗಳಿಗೆ ಕೊಟ್ಟಿದ್ದಾರೆ. ನಾನು ಆರೋಗ್ಯವಾಗಿದ್ದೀನಿ, ಜೀವಂತವಾಗಿದ್ದೀನಿ, ಕುಟುಂಬದಲ್ಲೂ ಕೂಡ ಎಲ್ಲರೂ ಚೆನ್ನಾಗಿದ್ದಾರೆ, ಯಾವುದೇ ರೀತಿಯ ಸಮಸ್ಯೆಯೂ ಕೂಡ ಇಲ್ಲ ಎಂದಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರು ಮತ್ಯಾವ ಕಾರಣಕ್ಕೆ ಆಚೆ ಬಂದರು ಅಂತ ಪ್ರಶ್ನೆಯನ್ನ ಮಾಡಿದಾಗ ಅವರಿಗೆ ಕಾಲು ನೋವಾಗಿತ್ತು, ಹಾಗಾಗಿ ಅವರನ್ನು ಆಚೆ ಟ್ರೀಟ್ಮೆಂಟ್ಗೋಸ್ಕರ ಕಳಿಸಿರಬಹುದು ಅನ್ನೋ ಉತ್ತರವನ್ನ ಗೋಲ್ಡ್ ಸುರೇಶ್ ಅವರ ತಂದೆ ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಕೂಡ ಎಮರ್ಜೆನ್ಸಿ ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರನ್ನ ಯಾವ ಕಾರಣಕ್ಕೆ ಹೊರಗಡೆ ಕರೆಸಲಾಯಿತು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ತಿಲ್ಲ. ಒಂದಷ್ಟು ಬಲ್ಲ ಮೂಲಗಳಿಂದ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಈ ಮಗಳು ತಂದೆಯನ್ನ ನೋಡೋದಕ್ಕೆ ಇಚ್ಛೆ ಪಟ್ಲು ಅನ್ನೋ ಕಾರಣಕ್ಕೋಸ್ಕರ ಕರೆಸಿರಬಹುದು ಅನ್ನೋ ಟಾಕ್ಸ್ ಇದೆ. ಅದರ ಜೊತೆ ಜೊತೆಗೆ ವ್ಯವಹಾರದ ವಿಚಾರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿರಬಹುದು, ಆ ಕಾರಣದಿಂದಾಗಿ ಅವರನ್ನ ಆಚೆ ಕರೆಸಿರಬಹುದು ಅನ್ನೋ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆಗಳು, ವದಂತಿಗಳು ಹರಿದಾಡ್ತಾ ಇದೆ. ಆದರೆ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪನ್ನು ಇಡಬೇಕಾಗಿರುವುದು ಗೋಲ್ಡ್ ಸುರೇಶ್. ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದರೆ, ಗೋಲ್ಡ್ ಸುರೇಶ್ ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರ, ಏನಾದರೂ ಸಮಸ್ಯೆ ಎದುರಾಗಿದ್ರೆ ಅದನ್ನು ಸರಿಪಡಿಸಿಕೊಂಡು ದೊಡ್ಡ ಮನೆಗೆ ಮತ್ತೆ ಎಂಟ್ರಿಯನ್ನ ಕೊಡ್ತಾರಾ ಅನ್ನೋ ಕುತೂಹಲವೂ ಕೂಡ ಇದೆ.